ಕತ್ತಲಾಗುತ್ತಾ ಇರುವಾಗ ರಮೇಶ್ ನೆತ್ತಿಯ ಮೇಲೆ ದೊಡ್ಡ ಕಲ್ಲಂಗಡಿ ಹಣ್ಣು ಇಟ್ಕೊಂಡು ಮಣ್ಣಿನ ರೋಡ್ ಮೇಲೆ ಗಬಗಬ ನಡೆಯುತ್ತಾ ತನ್ನಲ್ಲಿ ತಾನು ಹೀಗ ಅನ್ಕೋತಾ ಇರ್ತಾನೆ, ನಾನು ಮನೆಗೆ ಹೋಗೋದ್ರೊಳಗೆ ಅಮ್ಮ ಮನೆಗ್ ಬರ್ಬಾರ್ದು, ನನ್ನ ತಿಂಡಿಪೋತಿ ಹೆಂಡತಿ Anamika ಈ ಕಲ್ಲಂಗಡಿ ಹಣ್ಣು ತಿನ್ನೋವರೆಗೂ ನಮ್ಮ ಮನೆಗೆ ನಮ್ಮಮ್ಮ ಬರಬಾರ್ದು ಬರಬಾರ್ದು ಎಂದು ಅಂದುಕೊಳ್ಳುತ್ತಾ ಹೋಗುತ್ತಾ ಇರುತ್ತಾನೆ. ಅದೇ ಸಮಯದಲ್ಲಿ ತಿಂಡಿಪೋತ ಸೊಸೆ Anamika ಮನೆಯ ಬಾಗಿಲ ಹತ್ರ ನಿಂತ್ಕೊಂಡು ಆಸೆಯಿಂದ ಬೀದಿ ಕಡೆ ನೋಡ್ತಾ ಇರ್ತಾಳೆ. ಆ ಕಡೆ ಕತ್ತಲಾಗ್ತಾ ಇದೆ, ಈ ಕಡೆ ಏನೋ ಅತ್ತೆ ಬರೋ ಟೈಮ್ ಆಗ್ತಾ ಇದೆ, ಅವ್ರು ಹೊಲದಿಂದ ಇನ್ನೂ ಮನೆಗ್ ಬಂದಿಲ್ಲ, ನಾನು ತಿನ್ನೋದಕ್ಕೆ ಏನೂ ತಗೊಂಡ್ ಬರ್ತಾ ಇಲ್ಲ, ಅತ್ತೆ ಬಂದ ಮೇಲೆ ಅವ್ರು ತಗೊಂಡ್ ಬಂದ್ರು ಫಲಿತವಿರಲ್ಲ, ಅತ್ತೆ ನನ್ನನ್ನ ನೋಡ್ತಾ ಇರ್ತಾಳೆ, ನನಗೇನೋ ತಿನ್ನೋದಕ್ಕೆ ಆಗೋದಿಲ್ಲ, ಅವರಿಗೆ ಫೋನ್ ಮಾಡಿ ತಿಳ್ಕೋಬೇಕು ಎಂದು ಅಂದುಕೊಂಡು Anamika ರಮೇಶನಿಗೆ ಫೋನ್ ಮಾಡುತ್ತಾಳೆ. ರಮೇಶ್ ಗಬಗಬ ನಡೆಯುತ್ತಾ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ನಿನ್ನ ತಿಂಡಿ ಪೋತನ ನನ್ನ ಪ್ರಾಣದ ಮೇಲೆ ಬರೋ ಹಾಗಿದೆ Anamika, ದೊಡ್ಡ ಕಲ್ಲಂಗಡಿ ಹಣ್ಣು ಕಳ್ತನ ಮಾಡ್ಕೊಂಡು ನೆತ್ತಿ ಮೇಲೆ ಇಟ್ಕೊಂಡು ನಿನ್ಗಾಗಿ ತರ್ತಾ ಇದ್ದೀನಿ ಎಂದು ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಏನೋ ನನ್ಗಾಗಿ ದೊಡ್ಡ ಕಲ್ಲಂಗಡಿ ಹಣ್ಣನ್ನ ಕಳ್ಳತನ ಮಾಡಿ ತಗೊಂಡ್ಬರ್ತಾ ಇದ್ದೀರಾ, ವಾರೇವಾ, ಅಂದ್ರೆ ಬೇಗ ಬಂದ್ಬಿಡಿ, ಇನ್ನು ಅತ್ತೆ ಕೂಡ ಮನೆಗ್ ಬಂದಿಲ್ಲ, ನೀವು ಬೇಗ ಬಂದ್ರೆ ನಾನು ಗಬಗಬ ಕಲ್ಲಂಗಡಿ ತಿಂದ್ಬಿಡ್ತೀನಿ, ಮತ್ತೆ ಅತ್ತೆ ಬಂದು ನೋಡಿದ್ರೆ ನನಗೆ ಬೈಗುಳ ಅಕ್ಷತೆ ತಪ್ಪೋದಿಲ್ಲ. ನೀವೀಗ ಎಲ್ಲಿದ್ದೀರಾ? ಈಗ್ಲೇ ಹೊಲದ ದಡದಿಂದ ಮನೆಯ ಕಡೆ ಬರ್ತಾ ಇದ್ದೀನಿ Anamika. ಇನ್ನೂ ಅಷ್ಟು ದೂರದಲ್ಲಿದ್ದೀರಾ? ನಿಮ್ಮ ಹಿಂದೆ ಹುಚ್ಚು ನಾಯಿಗಳು ಬೆನ್ನು ಬಿದ್ದಿದೆ ಅಂತ ಅನ್ಕೊಂಡು ಬೇಗ ಓಡ್ಕೊಂಡು ಬನ್ನಿ. ನೀನು ನಿನ್ನ ತಿಂಡಿ ಗೊಡವೆ, ನೀನ್ ಮೊದ್ಲು ಫೋನ್ ಇಟ್ಬಿಡು, ನಾನು ಏನೋ ಒಂದು ತರದಿಂದ ಅಮ್ಮ ಬರೋಕ್ ಮೊದ್ಲು ಮನೆಗ್ ಬರ್ತೀನಿ, ನಿಂಗೆ ಕಲ್ಲಂಗಡಿ ಹಣ್ಣು ಕೊಡ್ತೀನಿ ಬಿಡು ಎಂದು ಫೋನ್ ಇಟ್ಟು ನೆತ್ತಿ ಮೇಲೆ ಕಲ್ಲಂಗಡಿ ಹಣ್ಣು ಇಟ್ಕೊಂಡು ಓಡ್ತಾ ಇರ್ತಾನೆ ರಮೇಶ್. ಮನೆ ಬಾಗಿಲ ಹತ್ರ Anamika ಆತುರತೆಯಿಂದ ಎದುರು ನೋಡ್ತಾ ಬೀದಿ ಕಡೆ ನೋಡ್ತಾ ಇರ್ತಾಳೆ. ಸರಿಯಾಗಿ ಆಗಲೇ ಹೊರಗಡೆಯಿಂದ ಅತ್ತೆ ಶಾರದ ಬರುತ್ತಾಳೆ. ಅನಾಮಿಕಳ ಕಡೆ ನೋಡ್ತಾಳೆ. ಓ ನನ್ನ ತಿಂಡಿ ಪೋತ ಸೊಸೆ, ನಾನು ನಿನಗಾಗಿ ಬಜಾರಿಂದ ತಿನ್ನೋದಕ್ಕೆ ಏನು ತಗೊಂಬಂದಿಲ್ಲ, ನನ್ಗಾಗಿ ಎದುರು ನೋಡಿದ್ದು ಸಾಕು, ಇನ್ನು ಮನೆಯೊಳಗ್ ಬಾ. ಹಾಗಂದ್ರೆ ಹೇಗೆ ಅತ್ತೆ, ನಿಮಗ್ ಗೊತ್ತಲ್ಲ ನಾನು ತಿಂಡಿ ಪೋತಿ ಅಂತ, ನನ್ಗಾಗಿ ಏನೋ ಒಂದು ತಗೊಂಬರ್ದೆ ಹೇಗಿರ್ತೀರಾ? ಈಗ ನನ್ಗೇನೋ ಒಂದು ಬೇಕು. ದುಡ್ಡಿಲ್ಲ ಏನೂ ಇಲ್ಲ, ಬಾ ಮನೆಯೊಳಗೆ, ತುಂಬಾ ಕೆಲ್ಸವಿದೆ, ಕತ್ತಲಾಗ್ತಾ ಇದೆ, ಹೊಲಗ್ ಹೋದ ಅವರು ಮಗ ಹಸುವೆಯಿಂದ ಮನೆಗ್ ಬರ್ತಾ ಇರ್ತಾರೆ, ಅಡುಗೆ ಮಾಡ್ಬೇಕು, ಒಳಗಡೆ ನಡಿ. ಕ್ಷಮಿಸಿ ಅತ್ತೆ, ನಾನು ತಿನ್ನೋದಕ್ಕೆ ಏನಾದ್ರೂ ಕೊಟ್ರೆ ಬರ್ತೀನಿ. ಸರಿ ಕಣೆ, ನೀನು ಬರ್ದೇ ಇರೋದೇ ಒಳ್ಳೇದು, ಇಲ್ಲೇ ಇರು. ದಾರಿಯಲ್ಲಿ ಬಂದು ಹೋಗ್ತಾ ಇರುವ ಹಸುಗಳನ್ನ ಮೇಕೆಗಳನ್ನ ನೋಡ್ತಾ ಇರು ಸೊಸೆ, ಎಷ್ಟು ಬರ್ತಾ ಇದೆಯೋ ಎಷ್ಟು ಹೋಗ್ತಾ ಇದೆಯೋ ಅಂತ ಲೆಕ್ಕವಿಡು. ಆ ನಂತರ ನನ್ಗೆ ಹೇಳು ಯಾರಿಗೆ ಎಷ್ಟು ಮೇಕೆಗಳಿವೆ, ಯಾರಿಗೆ ಎಷ್ಟು ಹಸುಗಳಿವೆ ಅಂತ, ಸರಿನಾ ಎಂದು ಹೇಳಿ ಶಾರದಾ ಒಳಗಡೆಗೆ ಹೊರಟು ಹೋಗುತ್ತಾಳೆ. Anamika ಮನೆಯ ಬಾಗಿಲ ಹತ್ರ ನಿಂತ್ಕೊಂಡು ಬೀದಿ ಕಡೆ ನೋಡ್ತಾ ಇರ್ತಾಳೆ. ರಮೇಶ್ ದೊಡ್ಡ ಕಲ್ಲಂಗಡಿ ಹಣ್ಣನ್ನು ನೆತ್ತಿ ಮೇಲೆ ಇಟ್ಕೊಂಡು ಆಯಾಸ ಪಡುತ್ತಾ ಮನೆಗೆ ಬರುತ್ತಾನೆ. ರಮೇಶನ ತಲೆ ಮೇಲಿರುವ ದೊಡ್ಡ ಕಲ್ಲಂಗಡಿ ಹಣ್ಣನ್ನ Anamika ನೋಡ್ತಾಳೆ. ಅನಾಮಿಕಳ ಬಾಯಿಂದ ಜೊಲ್ಲು ರಸ ಹರಿತಾ ಇರುತ್ತೆ. ರಮೇಶನ ನೆತ್ತಿಯ ಮೇಲಿರುವ ಕಲ್ಲಂಗಡಿ ಹಣ್ಣನ್ನ ತಗೊಂಡು ತನ್ನ ರೂಮೊಳಗೆ ಓಡ್ತಾಳೆ.
ಬೆಡ್ ಮೇಲೆ ಕೂತ್ಕೊಂಡು ಕಲ್ಲಂಗಡಿನ ಎರಡು ಚೂರು ಮಾಡ್ಕೊಂಡು ತಿಂತಾ ಇರ್ತಾಳೆ. ಶಾರದಾ ಅಡಿಗೆ ಮನೆಯಲ್ಲಿ ಕೆಲಸ ಮಾಡ್ಕೋತಾ ಇರ್ತಾಳೆ. ಪ್ರಸಾದ್ ಹೊಲದ ಕೆಲಸ ಮುಗಿಸ್ಕೊಂಡು ಮನೆಗ್ ಬಂದು ಕುರ್ಚಿಲಿ ಕೂತ್ಕೋತಾನೆ. ಶಾರದಾ, ಸ್ವಲ್ಪ ಕುಡಿಯೋಕ್ ನೀರ್ ಕೊಡೆ. ಬಾಗಿಲ ಹತ್ರ ನಿಮ್ಮ ತಿಂಡಿ ಪೋತ ಸೊಸೆ ಇದ್ದಾಳಲ್ಲ, ಸೊಸೆಗೆ ಹೇಳಿ ನೀರ್ ತಗೊಂಬಂದು ಕೊಡ್ತಾಳೆ. ಬಾಗಿಲ ಹತ್ರ ಸೊಸೆ ಇದ್ದಾಳ? ಇಲ್ವಲ್ಲ ಶಾರದಾ, ಬಾಗಿಲ ಹತ್ರ Anamika ಇಲ್ಲ. ಅಂದ್ರೆ ನಾನೇ ನೀರ್ ತಗೊಂಬರ್ತೀನಿ ಇರಿ ಎಂದು ಹೇಳಿ ಶಾರದಾ ನೀರನ್ನು ತೆಗೆದುಕೊಂಡು ಪ್ರಸಾದ್ ಹತ್ರ ಬರ್ತಾಳೆ. ಪ್ರಸಾದನ್ಗೆ ಕೊಡುತ್ತಾಳೆ. ಪ್ರಸಾದ್ ನೀರು ಕುಡಿಯುತ್ತಾನೆ. ಶಾರದಾ ಬಾಗಿಲ ಕಡೆ ನೋಡ್ತಾಳೆ. ಅಲ್ಲಿ ತನ್ನ ತಿಂಡಿ ಪೋತಿ ಸೊಸೆ Anamika ಕಾಣಿಸೋದಿಲ್ಲ. ಯಾರೋ ತಿನ್ಕೊಂಡು ಹೋಗ್ತಾ ಇರೋದು ಕಾಣಿಸಿರ್ಬೇಕು, ಅವ್ರ ಹಿಂದೆನೆ ಹೋಗಿರ್ತಾಳೆ ಎಂದು ಅಂದುಕೊಳ್ಳುತ್ತಾ ಇರುವಾಗ ತನ್ನ ರೂಮಿನಿಂದ ರಮೇಶ್ ಬರುವುದು ನೋಡುತ್ತಾಳೆ. ಮಗು ರಮೇಶ್, ಹೊಲದಿಂದ ನೀನ್ ಯಾವಾಗ ಬಂದೆ? ಇದಕ್ ಮೊದ್ಲೇ ಬಂದೆ ಅಮ್ಮ, ಕಾಲ್ ಎಳಿತಾ ಇದ್ರೆ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಸರಿ ಮಗನೇ, ನಿನಗೆ Anamika ಕಾಣಿಸಿದ್ಲಾ? ಇಲ್ಲಮ್ಮ, Anamika ಮನೆಯಲ್ಲಿಲ್ವಾ? ನಾನು ಬಂದಾಗ ಬಾಗಿಲ ಹತ್ರವಿದ್ಲು, ಹಾಗೆ ನಿಂತ್ಕೊಂಡಿರು ಅಂತ ಹೇಳಿ ನಾನು ಅಡ್ಗೆ ಮಾಡೋಕೆ ಹೋದೆ. ತಿನ್ನೋದಕ್ಕೇನು ಕಾಣ್ಸಿರ್ಬೇಕು, ಇನ್ನೇನು ತಡ ಅಂತ ಈಗ ಓಡಿರ್ಬೇಕು. ಈಗ ಆ ತಿಂಡಿಪೋತ ಅನಾಮಿಕಳ ಬಗ್ಗೆ ನಮ್ಗೇನಮ್ಮ? vinayaka chavithi ಬಂತಲ್ಲ, ಹೇಗೆ ಮಾಡೋಣ, ಆ ವಿಷಯ ಮಾತಾಡೋಣ. ಇದ್ರಲ್ಲಿ ಮಾತಾಡೋದಕ್ಕೇನಿದೆ ಮಗನೇ, ಪ್ರತಿ ವರ್ಷ ಮಾಡುತ್ತಿರೋ ಹಾಗೆ ಈ ಸಲ ಕೂಡ ಮಾಡೋಣ. ಮಣ್ಣಿನ ವಿನಾಯಕನ ಇಟ್ಕೊಳ್ಳೋಣ, ವಿನಾಯಕನಿಗೆ ಮಾಡಬೇಕಾದ ಪ್ರಸಾದವೆಲ್ಲ ಇಡೋಣ ಎಂದು ಶಾರದಾ ಹೇಳುತ್ತಾಳೆ. ಒಳಗಡೆ ಕಲ್ಲಂಗಡಿ ತಿಂತಾ ಇರುವ Anamika ಕೈಯಲ್ಲಿ ಎರಡು ಕಲ್ಲಂಗಡಿ ಚೂರನ್ನು ಹಿಡ್ಕೊಂಡು ಅವ್ರ ಹತ್ರಕ್ಕೆ ಬಂದು ಸಂತೋಷ ಪಡುತ್ತಾ, ಪ್ರಸಾದನ ಎಲ್ಲಿದೆ ಅತ್ತೆ? ಕೊಡು ಕೊಡು, ಏನು ಮಿಗಿಸದೆ ಎಲ್ಲ ತಿಂದ್ಬಿಡ್ತೀನಿ, ಹೇಳು ಅತ್ತೆ, ಆ ಪ್ರಸಾದ ಎಲ್ಲಿದೆ ಎಂದು ಅನ್ನುತ್ತಿರುವ ಅನಾಮಿಕಳ ನಡತೆ ನೋಡಿ ಶಾರದಾ ಪ್ರಸಾದ್ ಇಬ್ಬರು ನಗುತ್ತಾರೆ. ರಮೇಶ್ ಏನೋ ತಪ್ಪು ಮಾಡಿದವನ ಹಾಗೆ ತಲೆ ತಗ್ಗಿಸ್ಕೊತಾನೆ. ಇನ್ನು ಮಾಡಿಲ್ಲ ಕಣೆ ಸೊಸೆ, vinayaka chavithi ಬರುತ್ತಲ್ಲ, ವಿನಾಯಕನ ಮನೇಲಿ ಇಟ್ಕೋತೀವಲ್ಲ, ಆಗ ಮಾಡ್ತೀನಿ ಬಿಡು, ಅಲ್ಲಿವರೆಗೂ ಕಲ್ಲಂಗಡಿ ಹಣ್ಣು ತಿಂತ ಇರು ಎಂದು ಹೇಳಿ ಹೊರಟು ಹೋಗುತ್ತಾಳೆ ಶಾರದಾ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ದಿನ vinayaka chavithi. ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಮನೆ ಬಾಗಿಲಿಗೆ ಮಾವಿನ ಸೊಪ್ಪು ಚೆಂಡು ಹೂವು ಕಟ್ಟುತ್ತಾರೆ. ಅತ್ತೆ, ಮಾವಯ್ಯ ಅವರು ವಿನಾಯಕನ ತಗೊಂಬರಕ್ ಹೋಗಿದಾರಲ್ಲ, ನೀವಿನ್ನೂ ಗಣೇಶನಿಗೆ ಇಷ್ಟವಾದ ಪ್ರಸಾದ ಫಲಹಾರ ಮಾಡಿಲ್ಲ. ಮಾಡಿದ್ರೆ ಏನಾಗುತ್ತೆ ನನ್ ಗೊತ್ತು ಕಣೆ, ಅದಕ್ಕೆ ಮಾಡಿಲ್ಲ. ತಂದೆ ಮಗ ವಿನಾಯಕನ ತೆಗೆದುಕೊಂಡು ಬಂದ ಮೇಲೆ ನಿನ್ನ ಕೈ ಕಾಲು ಕಟ್ ಹಾಕಿ ಆಗ ವಿನಾಯಕನಿಗೆ ಇಷ್ಟವಾದ ಪ್ರಸಾದ ಫಲಹಾರ ಮಾಡ್ತೀನಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ರಮೇಶರು ಬಜಾರಿನಿಂದ ಮಣ್ಣಿನ ವಿನಾಯಕನನ್ನು ತರುತ್ತಾರೆ. ಆ ದಿನ ಸಾಯಂಕಾಲ ಮನೆಯಲ್ಲಿ ಒಂದು ಕಡೆ ವಿನಾಯಕನನ್ನು ಇಡುತ್ತಾರೆ. ವಿನಾಯಕನ ಮುಂದೆ ಪ್ರಸಾದ್ ರಮೇಶ್ ಶಾರದಾ ಭಕ್ತಿಯಿಂದ ಕೂತ್ಕೊಂಡಿರ್ತಾರೆ. Anamika ಮಾತ್ರ ರೂಮಲ್ಲಿ ಇರ್ತಾಳೆ. ಕಿಟಕಿ ಹತ್ರ ನಿಂತ್ಕೊಂಡು ವಿನಾಯಕನ ಕಡೆ ನೋಡ್ತಾ ಇರ್ತಾಳೆ. ವಿನಾಯಕನ ಮುಂದೆ ದೀಪವಿಡುತ್ತಾರೆ.
ಪ್ರಸಾದಗಳು ಫಲಹಾರವನ್ನು ಕೂಡ ಇಡ್ತಾರೆ. ಅದನ್ನ ನೋಡ್ತಾ ಇದ್ರೆ ಅನಾಮಿಕಳಿಗೆ ಬಾಯಿಂದ ಜೊಲ್ಲು ಸುರಿತಾ ಇರುತ್ತೆ. ಬೇಡಿಕೊಳ್ಳುತ್ತಾ ಅತ್ತೆ ಹತ್ರ ಹೀಗಂತಾಳೆ, ಅತ್ತೆ, ನನ್ನನ್ನು ರೂಮಿನಿಂದ ಹೊರಗೆ ಬಿಡಿ, ನಾನೇನು ದೇವ್ರ ಹತ್ರವಿರೋ ಪ್ರಸಾದ ಫಲಹಾರ ತಿನ್ನೋದಿಲ್ಲ, ನನ್ನನ್ನು ನಂಬಿ, ನಿಮ್ಗೆ ಕೈ ಮುಗಿತೀನಿ. ನಾನು ನಂಬಲ್ಲ ಸೊಸೆ, ನಿನ್ನ ತಿಂಡಿ ಪೋತತನ ಬಗ್ಗೆ ನಂಗೆ ತುಂಬಾ ಚೆನ್ನಾಗ್ ಗೊತ್ತು. ನೀನ್ ಆ ರೂಮಲ್ಲೇ ಇರ್ಬೇಕು, ಇರು. ತಗೊಳ್ಳಿಲ್ಲ ಬಿಡು ಶಾರದಾ, ಮನೇಲಿರೋದು ನಾವೇ ಅಲ್ವಾ, ಸೊಸೆ ಇಲ್ಲಿಗ್ ಬರೋದಕ್ ಬಿಡು, ನಾವಿಲ್ಲೇ ಇದ್ದೀವಲ್ಲ, ಏನು ತಿನ್ನಲ್ಲ ಬಿಡು. ಹೌದಮ್ಮ, ಅನಾಮಿಕಂಗೆ ತಿಂಡಿ ಪೋತತನ ಇದೆ, ಆದ್ರೆ ದೇವ್ರ ಹತ್ರವಿಟ್ಟ ಪ್ರಸಾದ ಫಲಹಾರ ತಿನ್ನಲ್ವಲ್ಲಮ್ಮ ಎಂದು ಹೇಳುತ್ತಲೇ ಶಾರದಾ ಹೋಗಿ ಅನಾಮಿಕಳನ್ನು ರೂಮಿನಿಂದ ಕರೆತಂದು ಅವರ ಜೊತೆ ವಿನಾಯಕನ ಮುಂದೆ ಕೂರಿಸುತ್ತಾರೆ. ಎಲ್ರೂ ಕಣ್ಮುಚ್ಕೊಂಡು ವಿನಾಯಕನ ಧ್ಯಾನಿಸೋಣ ಎಂದು ಹೇಳುತ್ತಲೇ ಎಲ್ಲರೂ ಕಣ್ಣು ಮುಚ್ಚಿಕೊಂಡು ಜೈ ಗಣೇಶ, ಜೈ ಜೈ ಗಣೇಶ, ನಮ್ಮನ್ನು ಕರುಣಿಸು ತಂದೆ, ತಣ್ಣಗೆ ಕಾಪಾಡು ತಂದೆ ಅಂತ ಬೇಡ್ಕೋತಾ ಇರ್ತಾರೆ. ಆಗ ಅವರ ಎದುರಿಗೆ ಇರುವ ಮಣ್ಣಿನ ವಿನಾಯಕ ಮಾಯವಾಗುತ್ತಾನೆ. ನಿಜವಾದ ವಿನಾಯಕ ಅಲ್ಲಿ ಪ್ರತ್ಯಕ್ಷವಾಗುತ್ತಾನೆ. ಅಲ್ಲಿರುವ ಪ್ರಸಾದ ಫಲಹಾರಗಳನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾ, ವಾರೆ ವಾ, ಎಲ್ಲವೂ ನನಗಿಷ್ಟವಾದ ಫಲಹಾರಗಳೇ, ಪ್ರಸಾದಗಳು ಇಟ್ಟಿದ್ದಾರೆ, ಇನ್ನು ತಡ ಮಾಡದೆ ಎಲ್ಲ ತಿಂದು ಬಿಡ್ತೀನಿ ಎಂದು ವಿನಾಯಕ ಫಲಹಾರ ಪ್ರಸಾದಗಳನ್ನು ತಿಂತಾ ಇರ್ತಾನೆ. Anamika ಕಣ್ಣು ತೆರೆದು ನೋಡುತ್ತಾಳೆ. ಫಲಹಾರಗಳು ಪ್ರಸಾದಗಳು ತಿನ್ನುತ್ತಿರುವ ವಿನಾಯಕ ಎದುರಿಗೆ ಕಾಣಿಸುತ್ತಾನೆ. ಆಶ್ಚರ್ಯದಿಂದ ಅದ್ಭುತದಿಂದ Anamika ವಿನಾಯಕನ ಕಡೆನೇ ನೋಡ್ತಾ ಇರ್ತಾಳೆ. ನೋಡಿದ್ಯಾ Anamika? ನೋಡಿದೆ ಸ್ವಾಮಿ, ನನಗಾಗಿಟ್ಟ ಫಲಹಾರಗಳು ಪ್ರಸಾದಗಳು ನಾನೇ ತಿಂತಾ ಇದ್ದೀನಿ, ತಪ್ಪಲ್ಲವಲ್ಲ? ಇಲ್ಲ ಸ್ವಾಮಿ, ಆದರೆ ನನ್ನದೊಂದು ಭಿನ್ನಹ ಸ್ವಾಮಿ. ನಿನ್ನ ಭಿನ್ನಹ ಏನು ಅಂತ ನನಗೆ ಗೊತ್ತು Anamika. ಫಲಹಾರ ಪ್ರಸಾದಗಳು ನಿನಗೂ ಸ್ವಲ್ಪ ಇಡ್ತೀನಿ, ಅದನ್ನ ನೀನು ತಿನ್ನೋ. ತುಂಬಾ ತುಂಬಾ thanks ಸ್ವಾಮಿ ಎಂದು ಹೇಳಿ ಕಣ್ಣು ಮುಚ್ಕೋತಾಳೆ. ವಿನಾಯಕ ಹೇಳಿದ ಹಾಗೆ ಅನಾಮಿಕಳಿಗಾಗಿ ಸ್ವಲ್ಪ ಫಲಹಾರ ಪ್ರಸಾದಗಳನ್ನು ಇಡುತ್ತಾನೆ. ಎಲ್ಲರೂ ಕಣ್ಣು ತೆರೆದು ನೋಡುತ್ತಾರೆ. ದೇವರ ಮುಂದಿರುವ ಫಲಾಹಾರ ಪ್ರಸಾದಗಳು ಅಲ್ಲಿ ಸ್ವಲ್ಪ ಮಾತ್ರವೇ ಇರುತ್ತೆ. ಅದನ್ನು ನೋಡುತ್ತಲೇ ಅತ್ತೆ ಶಾರದಳಿಗೆ ಬಹಳ ಕೋಪ ಬರುತ್ತೆ. ತಕ್ಷಣ ಅನಾಮಿಕಳ ಕಡೆ ನೋಡ್ತಾಳೆ. ಅತ್ತೆ, ನಾನು ಅವನ್ನ ತಿಂದಿಲ್ಲ, ನನ್ನ ನಂಬಿ. ವಿನಾಯಕನೇ ಬಂದು ತನಗಿಟ್ಟ ಫಲಾಹಾರ ಪ್ರಸಾದವನ್ನು ತಿಂದಿದ್ದಾನೆ. ಬಾಯಿ ಮುಚ್ಚಿ, ನಿನ್ನ ತಿಂಡಿ ಪೋತುತನದ ಬಗ್ಗೆ ನಂಗೆ ಗೊತ್ತಿಲ್ವಾ? ನೀನ್ ತಿಂದು ಗಣೇಶನ್ ಮೇಲೆ ಇಡ್ತೀಯಾ? ನಿನ್ನನ್ ಹೀಗಲ್ವೇ ಸೊಸೆ? ಬೇಡ ಅತ್ತೆ, ನನ್ನನ್ ಹೊಡಿಬೇಡಿ, ನಾನ್ ಹೇಳೋದನ್ ಕೇಳಿ. ನಿಜಕ್ಕೂ ಆ ಪ್ರಸಾದನ ನಾನ್ ತಿಂದಿಲ್ಲ. Anamika, ನೀನ್ ಹೀಗೆ ಮಾಡ್ತೀಯ ಅಂತ ನಾನ್ ನಿಜಕ್ಕೂ ಅಂದ್ಕೊಂಡಿರ್ಲಿಲ್ಲ. ಛೇ, ಏನಮ್ಮ ಸೊಸೆ, ತಿಂದ್ರೆ ತಿಂದೆ ಅಂತ ಒಪ್ಕೋತಾಯಿ. ಹಬ್ಬದ ದಿನ ಜಗಳ ಏನಕ್ಕೆ ಮನೇಲಿ? ಇಲ್ಲ ಮಾವಯ್ಯ, ನಿಜಕ್ಕೂ ನಾನ್ ತಿಂದಿಲ್ಲ, ನಿಜವೇ ಹೇಳ್ತಾ ಇದ್ದೀನಿ ಅತ್ತೆ. ಗಣೇಶನೇ ಬಂದು ತಿಂದ, ನಾನ್ ನೋಡ್ದೆ, ನನ್ನ ನಂಬಿ ಎಂದು ಹೇಳಿ ವಿನಾಯಕನನ್ನ ಬೇಡಿಕೊಳ್ಳುತ್ತಾಳೆ. ಸ್ವಲ್ಪ ಹೊತ್ತಿಗೆ ವಿನಾಯಕ ಅಲ್ಲಿ ಮತ್ತೆ ಪ್ರತ್ಯಕ್ಷವಾಗುತ್ತಾನೆ. ಶಾರದಾ, ಪ್ರಸಾದ್, ರಮೇಶ್, Anamika ಹೇಳಿದ್ದು ನಿಜ. ನಾನೇ ಪ್ರಸಾದಗಳು ಫಲಹಾರಗಳು ತಿಂದಿದ್ದೇನೆ. ಬೇಕು ಅಂದರೆ ನನ್ನ ಕೈಯನ್ನು ನೋಡಿ.
ಎಂದು ಹೇಳಿ ವಿನಾಯಕ ಕೈ ತೋರಿಸುತ್ತಾನೆ. ಎಲ್ಲರೂ ಕೈಯನ್ನು ನೋಡಿ ನಿಜವೇ ಅಂತ ನಂಬುತ್ತಾರೆ. ಇನ್ನು ಮೇಲಿಂದ ಅನಾಮಿಕಳಿಗೆ ತಿಂಡಿಪೋತತನ ಇರೋದಿಲ್ಲ. ನೀವು ನಿಮ್ಮ ಕುಟುಂಬ ಸಂತೋಷದಿಂದ ತಣ್ಣಗೆ ಇರಿ ಎಂದು ಹೇಳಿ ವಿನಾಯಕ ಮಾಯವಾಗುತ್ತಾನೆ. ಇನ್ನು ಆಗಿನಿಂದ ಆ ಕುಟುಂಬ ಸಂತೋಷದಿಂದಿರುತ್ತೆ. ಅರ್ಧರಾತ್ರಿ, ತುಂಬು ಹುಣ್ಣಿಮೆಯ ರಾತ್ರಿ. ಮಹಡಿ ಮೇಲೆ ನಿಂತುಕೊಂಡ ರಮೇಶ್ ಆಕಾಶದಲ್ಲಿ ಮಿಂಚುತ್ತಿರುವ ಚಂದ್ರನನ್ನು ನೋಡ್ತಾನೆ. ರಮೇಶನಿಗೆ ಮೂರನೇ ಹುಣ್ಣಿಮೆ ರಾತ್ರಿ. ಆಲೋಚನೆಯಿಂದ ನನ್ನ ಹತ್ತಿರವಿರುವ ಮೂರು ಮಾಯಾಶಕ್ತಿಯನ್ನು ಈ ದಿನ ಹೇಗಾದರೂ ನನ್ನ ಕುಟುಂಬಕ್ಕಾಗಿ ಉಪಯೋಗಿಸಬೇಕು. ಈ ದಿನ ಕಳೆಯುತ್ತಾ ನನ್ನ ಹತ್ತಿರವಿರುವ ಮೂರು ಮಾಯಾಶಕ್ತಿ ಕೆಲಸಕ್ಕೆ ಬಾರದು. ನನ್ನ ಮಾಯಾಶಕ್ತಿ ಹೊರಟು ಹೋಗುತ್ತೆ. ಆಗ ನಾನು ಮಾಮೂಲಿ ಮನುಷ್ಯನಾಗಿ ಹೋಗುತ್ತೀನಿ. ಏನೋ ಒಂದು ತರದಿಂದ ನನ್ನ ಹತ್ತಿರವಿರುವ ಮಾಯಾಶಕ್ತಿ ನನ್ನ ಕುಟುಂಬಕ್ಕಾಗಿ ಉಪಯೋಗಿಸಬೇಕು. ಏನ್ ಮಾಡ್ಬೇಕು, ಹೇಗೆ ಮಾಯಾಶಕ್ತಿಯನ್ನು ನನ್ನ ಕುಟುಂಬಕ್ಕಾಗಿ ಉಪಯೋಗಿಸಬೇಕು ಎಂದು ಆಲೋಚಿಸುತ್ತಾ ಇರುವಾಗ Anamika ನಿದ್ದೆ ಮತ್ತಿನಿಂದ ಮಹಡಿ ಮೇಲೆ ಬರುತ್ತಾಳೆ. ಅಲ್ಲಿ ಆಕಾಶದಲ್ಲಿ ನೋಡುತ್ತಿರುವ ತನ್ನ ಗಂಡ ರಮೇಶ್ ಕಾಣಿಸುತ್ತಾನೆ. ಆಗ Anamika ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಒಂಟಿಯಾಗಿ ಇಲ್ಲೇನ್ ಮಾಡ್ತಾ ಇದ್ದಾರೋ ಎಂದು ಅಂದುಕೊಳ್ಳುತ್ತಲೇ ರಮೇಶನ ಹತ್ರ ಬರ್ತಾಳೆ. ರಮೇಶ್ ತನ್ನ ಹತ್ತಿರ ಬಂದ ಅನಾಮಿಕಳನ್ನು ನೋಡಿ, ಏನಾಯ್ತು Anamika, ನಿದ್ರೆ ಬರ್ತಾ ಇಲ್ವಾ? ವಾಟರ್ಗಾಗಿ ಎದ್ದೆ, ಬೆಡ್ ಮೇಲೆ ನೋಡಿದ್ರೆ ನೀವಿಲ್ಲ. ವಾಶ್ರೂಮ್ ಡೋರ್ ಕೂಡ ಓಪನ್ ಆಗಿದ್ದಿದ್ರಿಂದ ಎಲ್ಲಿಗೆ ಹೋಗಿದ್ದೀರೋ ಅಂತ ಹುಡುಕೊಂಡು ಇಲ್ಲಿ ನೋಡಿ ಹೀಗೆ ಮಾಡಿ ಮೇಲ್ ಬಂದೆ. ಇಷ್ಟಕ್ಕೂ ನೀವಿಲ್ಲೇನ್ ಮಾಡ್ತಾ ಇದ್ದೀರಾ? ನಿದ್ರೆ ಬರ್ತಾ ಇಲ್ಲ Anamika, ಅದಕ್ಕೆ ಹೀಗೆ ಮಾಡಿ ಮೇಲ್ ಬಂದೆ. ಭವಿಷ್ಯ ಈ ದಿನ ತುಂಬಾ ಹುಣ್ಣಿಮೆ ಅನ್ಕೋತೀನಿ. ಆಕಾಶದಲ್ಲಿ ನೋಡು, ಚಂದ್ರ ಎಷ್ಟು ಅಂದವಾಗಿದ್ದಾನೆ. ಆ ಅಂದವನ್ನು ನೋಡ್ತಾ ಇದ್ದೀನಿ Anamika. ನೋಡಿದ್ದು ಸಾಕು, ಇನ್ನು ಬನ್ನಿ ಮಲ್ಕೊಳ್ಳೋಣ. ನೀನ್ ಹೋಗಿ ಮಲ್ಕೋ Anamika, ನನಗೆ ನಿದ್ದೆ ಬರ್ತಾ ಇಲ್ಲ, ನಾನು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀನಿ. ಇಲ್ಲೇ ಇರ್ತೀರಾ? ಚಂದ್ರನು ನೀವು ಏನಾದ್ರೂ ರಹಸ್ಯ ಮಾತಾಡ್ತಾ ಇದ್ದೀರಾ? ಹೌದು Anamika, ಮಾಮೂಲಿ ರಹಸ್ಯ ಅಲ್ಲ ಅದು. ಬಹಳ ಬಹಳ ಅಂದ್ರೆ ದೊಡ್ಡ ದೊಡ್ಡ ರಹಸ್ಯ. ಅಷ್ಟು ದೊಡ್ಡ ರಹಸ್ಯಗಳು ನಿನಗೆ ಅರ್ಥವಾಗಲ್ಲ. ನನಗೂ ಚಂದ್ರನಿಗೂ ಮಾತ್ರವೇ ಅರ್ಥವಾಗುತ್ತೆ. ಮಾತಾಡ್ಕೋತೀವಿ, ಚರ್ಚೆ ಮಾಡ್ಕೋತೀವಿ. ಹೀಗೆ ಪುಣ್ಣಮಿ ರಾತ್ರಿ ಬಂದ ಪ್ರತಿದಿನ ನೀವು ಹೀಗೆ ಮಾಡಿ ಮೇಲೆ ನಿಂತ್ಕೊಂಡು ಆಕಾಶದಲ್ಲಿ ದುಂಡಗೆ ಅಂದವಾಗಿ ಮಿಂಚ್ತಾ ಇರುವ ಚಂದ್ರನ ನೋಡ್ತೀರಿ. ನಿಜಕ್ಕೂ ನಿಮಗೇನಾಗಿದೆ? ನನಗೆ ಗೊತ್ತಿದ್ದ ಹಾಗೆ ನೀವು ಹೀಗೆ ಹುಣ್ಣಿಮೆ ರಾತ್ರಿ ಮೇಲೆ ಬಂದು ನೋಡೋದು ಇದು ಮೂರನೇ ಸಲ. ನಾನೆಲ್ಲ ಗಮನಿಸ್ತಾನೆ ಇದ್ದೀನಿ ಎಂದು Anamika ಕೇಳಿದ ತಕ್ಷಣ ರಮೇಶನಿಗೆ ತನಗಿರುವ ಮೂರು ಮಾಯಾಶಕ್ತಿಗಳ ಬಗ್ಗೆ ಹೇಳಬೇಕು ಅನಿಸುತ್ತೆ. ಆದರೆ ಹೇಳಿದರೆ ನಡೆಯುವ ನಷ್ಟ ನೆನಪಿಗೆ ಬಂದು ನಿಲ್ಲುತ್ತಾನೆ. ತಕ್ಷಣ, ಇದು ತುಂಬಾ ಚೆನ್ನಾಗಿದೆ Anamika, ನನಗೇನು ನಿದ್ದೆ ಬರ್ತಾ ಇಲ್ಲ ಅಂತ ಹೀಗೆ ಮಾಡಿ ಮೇಲ್ ಬಂದೆ. ಅದು ಈ ದಿನ ಹುಣ್ಣಿಮೆ ರಾತ್ರಿ ಆಗಿದೆ, ಅದಕ್ಕೂ ನೀನು ಮೂರನೇ ಸಲ ಏನಾಯ್ತು ಅಂತ ವಿವರ ಕೇಳ್ತಾ ಇದ್ಯಾ? ಏನೂ ಇಲ್ಲ Anamika, ನೀನ್ ಹೋಗಿ ಮಲ್ಕೋ ಎಂದು ಹೇಳುತ್ತಲೇ Anamika ಏನೋ ಮಾತನಾಡದೆ ಮಾಡಿ ಮೇಲಿಂದ ಕೆಳಕ್ಕೆ ಹೋಗುತ್ತಾಳೆ. ಹಾಲ್ನಲ್ಲಿ ನಿಂತುಕೊಂಡು, ಇವ್ರಿಗೇನೋ ಗಾಳಿ ತಾಗಿದೆ, ಅತ್ತೆಗೆ ಹೇಳಿ ತಾಯ್ತ ಕಟ್ಟಿಸ್ಬೇಕು, ಇಲ್ಲಾಂದ್ರೆ ಪ್ರತಿ ಸಲ ಬರುವ ಹುಣ್ಣಿಮೆ ದಿನ ಹೀಗೆ ಮಾಡಿ ಮೇಲೆ ನಿಂತ್ಕೊಂಡು ಆಕಾಶದಲ್ಲಿರುವ ಚಂದ್ರನ್ ನೋಡೋದೇನೋ? ನನಗೆ ಏನೂ ಅರ್ಥವಾಗ್ತಿಲ್ಲ. ಏನೋ ಇದೆ, ಆದ್ರೆ ಹೇಳದೆ ಮುಚ್ಚಿಡ್ತಾ ಇದ್ದಾರೆ ಎಂದು ಅಂದುಕೊಂಡು ತನ್ನ ಬೆಡ್ರೂಮ್ ಒಳಗೆ ಹೋಗುತ್ತಾಳೆ. ಮಾರನೇ ದಿನ ಮನೆಯ ಮುಂದೆ ಇಟ್ಟ ಪಾತ್ರೆಗಳ ಮುಚ್ಚಳಗಳನ್ನು ನೋಡಿ ಅತ್ತೆ ಸೊಸೆಯರು, ಅತ್ತೆ ಪುಳಿಯೋಗ್ರೆ, ಬಿಳಿ ಅನ್ನ, ಬಗಾರ ರೈಸ್, ಬೇಳೆ, ಬೆಂಡೆಕಾಯಿ, ಚಿಕನ್ನು, ಎಲ್ಲ ತರದ ಕರೀಸ್ ಎಲ್ಲ ರೆಡಿಯಾಗಿದೆ ಅಲ್ಲ? ಹೌದು ಸೊಸೆ, ಒಂದು ಸಾಂಬಾರ್ ಮಾಡ್ಬೇಕು. ಮನೆ ಹಿತ್ತಲಿನಲ್ಲಿ ಟೇಬಲ್ ಮೇಲೆ ಕೂತ್ಕೊಂಡು ಮಾವಯ್ಯ ತರಕಾರಿ ಕಟ್ ಮಾಡ್ತಾ ಇದ್ದಾರೆ. ಅತ್ತೆ, ನೀವ್ ಇಲ್ಲೇ ಇರಿ, ನಾಯಿಗಳು ಕೋತಿಗಳು ಬಾರದ ಹಾಗೆ ನೋಡಿ. ಹಾಗೆ ಸೊಸೆ ಎಂದು Anamika ಒಳಗಡೆಗೆ ಹೋಗುತ್ತಾಳೆ. ಅಲ್ಲಿ ಸೌದೆ ಒಲೆ ಉರಿತಾ ಇರುತ್ತೆ. ಒಲೆಯ ಮೇಲಿರುವ ದೊಡ್ಡ ಪಾತ್ರೆಯಲ್ಲಿ ಸಾಂಬಾರ್ ರೆಡಿ ಆಗ್ತಾ ಇರುತ್ತೆ. ಶಾರದಳ ಗಂಡ ಪ್ರಸಾದ್ ಅಲ್ಲೇ ಇರುವ ಟೇಬಲ್ ಮೇಲೆ ಕೂತ್ಕೊಂಡು ತರಕಾರಿ ಕಟ್ ಮಾಡ್ತಾ ಇರ್ತಾನೆ. Anamika ದಿನವೂ ತನ್ನ ಹತ್ತಿರವಿರುವ ಎತ್ತಿನ ಸಹಾಯದಿಂದ ಎತ್ತಿನ ಗಾಡಿಯ ಮೇಲೆ ತಾನು ಮಾಡಿದ ಅಡಿಗೆಯನ್ನು ತೆಗೆದುಕೊಂಡು ಹೋಗಿ ರೋಡ್ ಮೇಲೆ ಒಂದು ಕಡೆ ಇಟ್ಟುಕೊಂಡು ಕಡಿಮೆ ರೇಟಿಗೆ ಘಮ್ಮನೆ ಊಟ ಅಂತ ಇಡ್ತಾ ಇರ್ತಾಳೆ. ಹಾಗೆ ಬಂದ ದುಡ್ಡಿನಿಂದಲೇ ಸೊಸೆ Anamika ತನ್ನ ಕುಟುಂಬವನ್ನು ಪೋಷಿಸ್ತಾ ಇದ್ಲು. ಇನ್ನು ರಮೇಶ್ ಶಾರದಳ ಹತ್ರ ಬರ್ತಾನೆ. ಅಮ್ಮ, ಟೈಮ್ 12 ಆಗ್ತಾ ಇದೆ, ಇನ್ ಯಾವಾಗ ಅಡಿಗೆ ಪೂರ್ತಿ ಮಾಡ್ತೀರಾ? ಆಗೋಯ್ತು ಮಗನೇ, ಸಾಂಬಾರ್ ಒಂದೇ ಮಿಕ್ಕಿದೆ, ಸೊಸೆ ಅದೇ ಮಾಡ್ತಾ ಇದ್ದಾಳೆ. ಸರಿ ಅಮ್ಮ, ನಾನು ಹೋಗಿ ಎತ್ತನ್ನ ಕರ್ಕೊಂಡೋಗಿ ಗಾಡಿ ಕಟ್ತೀನಿ. ಎತ್ತು ಗಾಡಿ ಹತ್ರ ಬರ್ಬೇಕು ಅಂದ್ರೆ ಸೊಸೆ Anamika ಹೋಗ್ಲೇಬೇಕು ಮಗನೇ. ಹೌದು ಅಪ್ಪ, ಎತ್ತು ಅನಾಮಿಕಳ ಮಾತನ್ನೇ ಕೇಳುತ್ತೆ. ಹೌದು ಮಗನೇ, ನೀನ್ ಹೇಳೋದು ನಿಜನೇ, ನೀನ್ ಹೋಗ್ಬೇಡ, ಸೊಸೆ ಹೋಗ್ತಾಳೆ. ಸರಿ ಅಮ್ಮ, ನಾನ್ ಹೋಗಿ ಅನಾಮಿಕಳಿಗೆ ಹೇಳ್ತೀನಿ ಎಂದು ಹೇಳಿ ಅಲ್ಲಿಂದ ಸಾಂಬಾರ್ ಮಾಡುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾನೆ. Anamika, ಹೋಗಿ ಎತ್ತನ ಗಾಡಿಗೆ ಕಟ್ಟಿ ತಗೊಂಬಾ, ಈಗ್ಲೇ ಹೋಗಿ ತಗೊಂಬರ್ತೀನಿ ಎಂದು ಹೇಳಿ ಮನೆಯಿಂದ ಹೊರಗೆ ಬಂದು ಸ್ವಲ್ಪ ದೂರದಲ್ಲೇ ಮರದ ಹತ್ರ ಮಲ್ಕೊಂಡು ಕಣ್ಣೀರು ಹಾಕುತ್ತಿರುವ ಎತ್ತಿನ ಹತ್ತಿರ ಬರುತ್ತಾಳೆ Anamika. ಕಣ್ಣೀರು ಹಾಕಿಕೊಳ್ಳುತ್ತಿರುವ ಎತ್ತನ್ನು ನೋಡಿ ಅನಾಮಿಕಳಿಗೆ ಅಯ್ಯೋ ಅನಿಸುತ್ತೆ. ಎತ್ತಿನ ಮೇಲೆ ಕೈಯಿಟ್ಟು ನೋಡ್ತಾಳೆ. ಎತ್ತಿನ ಮೈ ಸುಟ್ಟು ಹೋಗ್ತಾ ಇರುತ್ತೆ. ಜ್ವರದಿಂದ ಎತ್ತು ದುಃಖ ಪಡ್ತಾ ಇದೆ ಅಂತ ಅನಾಮಿಕಳಿಗೆ ಅರ್ಥವಾಯ್ತು. ಅಮ್ಮೋ, ಇಷ್ಟು ಜ್ವರದಲ್ಲಿ ಕಷ್ಟ ಪಡ್ತಾ ಇದ್ಯಾ? ಬೆಳಿಗ್ಗೆ ಹುಲ್ಲು ಹಾಕಿದ ಹೊರತು ನೋಡ್ಕೊಂಡಿಲ್ಲ, ಎಷ್ಟು ನೋವಾಯ್ತೇನೋ, ಬಹುಶಃ ಈ ಕಣ್ಣೀರು ಅದಕ್ಕೆ ಇರ್ಬೋದು. ತಕ್ಷಣ ಹೋಗಿ ಪಶು ಡಾಕ್ಟರ್ ಚಂದ್ರಯ್ಯನನ್ನ ಕರ್ಕೊಂಬ ಅಂತ ಅತ್ತೆಗೆ ಹೇಳ್ಬೇಕು ಎಂದು ಅಂದುಕೊಂಡು ಗಾಬರಿಯಾಗುತ್ತಾ ಮನೆಯ ಮುಂದಿರುವ ಅತ್ತೆ ಶಾರದಳ ಹತ್ರಕ್ಕೆ ಬರ್ತಾಳೆ. ಅತ್ತೆ, ಎತ್ತಿಗೆ ತುಂಬಾ ಜ್ವರ ಬಂದಿದೆ, ನೋವಿಂದ ಅಳ್ತಾ ಇದೆ, ತಕ್ಷಣ ಹೋಗಿ ಚಂದ್ರಯ್ಯನ ಕರ್ಕೊಂಬರ್ತೀನಿ. ಸರಿ ಕಣೆ ಸೊಸೆ, ಹೋಗು, ನಾನು ಇಲ್ಲಿ ನೋಡ್ಕೋತೀನಿ ಬಿಡು, ಮೊದಲು ನೀನ್ ಹೋಗು ಸೊಸೆ ಎಂದು ಹೇಳುತ್ತಲೇ Anamika ತಡ ಮಾಡದೆ ಮನೆಯಿಂದ ಓಡುತ್ತಾಳೆ. ಶಾರದಾ ಕರೆಯುತ್ತಲೇ ರಮೇಶ್ ಶಾರದಳ ಹತ್ರ ಬರ್ತಾನೆ. ಮಗು ರಮೇಶು, ಎತ್ತಿಗೆ ಜ್ವರ ಬಂದಿದೆ ಅಂತೆ, ಸೊಸೆ ಪಶು ಡಾಕ್ಟರ್ ಚಂದ್ರಯ್ಯನ ಹತ್ರ ಹೋಗಿದ್ದಾಳೆ, ನೀನು ಅಡಿಗೆ ಹತ್ರನೇ ಇರು, ನಾನ್ ಹೋಗಿ ಸಾಂಬಾರ್ ಕೆಲ್ಸ ನೋಡ್ತೀನಿ. ಹಾಗೆ ಅಮ್ಮ. ಈಗ ಅಡಿಗೆನ ಹೇಗೆ ತಗೊಂಡು ಹೋಗ್ತಾಳೆ Anamika? ಮತ್ತೆ ಈ ವಿಷಯ ಆಮೇಲೆ ಆಲೋಚಿಸೋಣ ಕಣೋ.
ಇನ್ನು ಅಲ್ಲಿಂದ ಶಾರದಾ ಹೊರಟು ಹೋಗುತ್ತಾಳೆ. ರಮೇಶ್ ಆ ಅಡಿಗೆ ಕಾವಲಾಗಿ ಇರ್ತಾನೆ. Anamika ಪಶು ಡಾಕ್ಟರ್ ಚಂದ್ರಯ್ಯನನ್ನು ಕರೆದುಕೊಂಡು ಮಲಗಿಕೊಂಡ ಎತ್ತಿನ ಹತ್ರ ಬರ್ತಾಳೆ. ಚಂದ್ರಯ್ಯ ಎತ್ತನ್ನ ಚೆಕ್ ಮಾಡ್ತಾನೆ. ತುಂಬಾ ಜ್ವರ ಇದೆ ಅಮ್ಮ, ಒಂದೆರಡು ಸೂಜಿ ಕೊಡ್ಲೇಬೇಕು. ಕೊಟ್ಬಿಡಿ ಡಾಕ್ಟರ್. ಚಂದ್ರಯ್ಯ ಎತ್ತಿಗೆ 2 ಸೂಜಿ ಕೊಡುತ್ತಾನೆ. ಈ ದಿನ ಎತ್ತನ್ನ ಎಲ್ಲೂ ಕದಲಿಸ್ಬೇಡಿ, ಮಲ್ಕೊಂಡಿರುತ್ತೆ, ಹುಲ್ಲು ಮಾತ್ರ ಹಾಕಿ, ಹಸುವಾದಾಗ ತಿನ್ನತ್ತೆ. ಸರಿ ಡಾಕ್ಟರ್, ಮತ್ತೇನು ಪರವಾಗಿಲ್ವಲ್ಲ? ಭಯಪಡಬೇಕಾದ ಅಗತ್ಯವೇನೂ ಇಲ್ಲಮ್ಮ, ಜ್ವರ ಕಡಿಮೆಯಾಗುವವರೆಗೂ ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡಿ. ಹಾಗೆ ಡಾಕ್ಟರ್, ಎತ್ತನ್ನ ಎಲ್ಲಿಗೂ ಕರ್ಕೊಂಡು ಹೋಗದೆ ಪೂರ್ತಿಯಾಗಿ ವಿಶ್ರಾಂತಿ ಕೊಡ್ತೀವಿ. ಸರಿಯಮ್ಮ, ಈ ಔಷಧಿ ಉಪಯೋಗಿಸ್ತಾ ಎತ್ತನ್ನ ಜಾಗೃತಿಯಾಗಿ ನೋಡ್ಕೋತಾರಿ. ತಪ್ಪದೇ ಡಾಕ್ಟರ್. ಇನ್ನು ಡಾಕ್ಟರ್ ಚಂದ್ರಯ್ಯ ಅಲ್ಲಿಂದ ಹೊರಟು ಹೋಗುತ್ತಾನೆ. Anamika ಎತ್ತನ್ನು ನೋಡುತ್ತಾ ಕಣ್ಣೀರು ಹಾಕೋತಾ ಇರ್ತಾಳೆ. ಅತ್ತೆ ಶಾರದ ಬರುತ್ತಾಳೆ, ಎತ್ತನ್ನು ನೋಡ್ತಾಳೆ. ಎತ್ತು ಜ್ವರದಿಂದ ದುಃಖ ಪಡ್ತಾ ಇರ್ಬೇಕಾರೆ ಅತ್ತೆ ಸೊಸೆಯರಿಬ್ಬರು ಹಾಗೆ ದುಃಖದಿಂದ ಕರುಣೆಯಿಂದ ನೋಡ್ತಾ ಇರ್ತಾರೆ. ಸೊಸೆ, ಇಷ್ಟು ಜ್ವರದಲ್ಲಿರುವ ಎತ್ತನ್ನ ಕಟ್ಟಿ ಎತ್ತಿನ ಗಾಡಿ ಮೇಲೆ ಅಡಿಗೆನ ಇಟ್ಕೊಂಡು ಟೌನ್ ತನಕ ಹೋಗಲಾರೆವು. ಅದಕ್ಕೆ ನಾನ್ ಹೋಗಿ ಯಾರಾದ್ರೂ ಎತ್ತನ್ನ ಕೇಳ್ಕೊಂಬರ್ತೀನಿ. ಸರಿ ಅತ್ತೆ. ಶಾರದಾ ಅಲ್ಲಿಂದ ಯಾರನ್ನಾದ್ರೂ ಎತ್ತನ್ನ ಕೇಳೋಣ ಅಂತ ಹೋಗ್ತಾಳೆ. Anamika ಅಲ್ಲಿರೋ ಎತ್ತನ್ನ ಸಮಾಧಾನಿಸ್ತಾ ಇರ್ತಾಳೆ. ರಮೇಶ್ ಅಡಿಗೆ ಹತ್ರ ಕಾವಲಾಗಿರ್ತಾನೆ. ಪ್ರಸಾದ್ ಸಾಂಬಾರ್ ನೋಡ್ತಾ ಇರ್ತಾನೆ. ಸ್ವಲ್ಪ ಸಮಯ ಕಳೆದ ನಂತರ ದಿಗಿಲಿನ ಮುಖದಿಂದ ಶಾರದಾ ಮನೆಗೆ ತಿರುಗಿ ಬರ್ತಾಳೆ. ಏನಾಯ್ತಮ್ಮ, ಯಾರಾದ್ರೂ ಎತ್ತನ್ನ ಕೊಡ್ತೀನಿ ಅಂದ್ರ? ಇಲ್ಲ ಮಗನೇ, ಯಾರನ್ನ ನೋಡು ಏನೋ ಒಂದು ಕಾರಣ ಹೇಳ್ತಾನೆ ಇದ್ದಾರೆ ಮಗನೇ. ಈಗ ಅಡಿಗೆನ ಟೌನ್ಗೆ ಹೇಗೆ ತಗೊಂಡು ಹೋಗ್ಬೇಕೋ ಏನೋ, ನನಗೆ ಏನೋ ಅರ್ಥವಾಗ್ತಿಲ್ಲ ಕಣೋ ಎಂದು ಶಾರದಾ ದುಃಖ ಪಡುತ್ತಾ ಇರುವಾಗ Anamika ಅಲ್ಲಿಗೆ ಬರುತ್ತಾಳೆ. ವಿಷಯ ತಿಳಿದುಕೊಂಡು ಚಿಂತಿಸ್ತಾ ಇರ್ತಾಳೆ. ಇನ್ನು ಆಗ ರಮೇಶ್ ತನ್ನ ಹತ್ತಿರವಿರುವ ಮಾಯಾ ಮೂರು ಶಕ್ತಿಯನ್ನು ಉಪಯೋಗಿಸಬೇಕು ಎಂದು ಅಂದುಕೊಳ್ಳುತ್ತಾನೆ. ಆದರೆ ನಾನು ಎತ್ತಾಗಿ ಬದಲಾಗಬಾರದು, ಹಾಗಂತ ಎಮ್ಮೆ ಹಾಗೆ ಕೂಡ ಬದಲಾಗಬಾರದು. ಸರಿ, ನನ್ನ ಹತ್ತಿರವಿರುವ ಶಕ್ತಿಯಿಂದ ಹುಲಿಯ ಹಾಗೆ ಬದಲಾಗುತ್ತೇನೆ ಎಂದು ಅಂದುಕೊಂಡು ಅತ್ತೆ ಸೊಸೆಗೆ ಹೀಗಂತಾನೆ. ಅಮ್ಮ Anamika, ನಾನು ಹೋಗಿ ನನ್ನ ಫ್ರೆಂಡ್ ಜೊತೆ ಮಾತಾಡಿ ಹುಲಿನ ಗಾಡಿಗೆ ಕಟ್ಟಿ ಕಳಿಸ್ತೀನಿ. ಆ ಹುಲಿ ಏನು ಮಾಡೋದಿಲ್ಲ, ಅದು ಸಾಧು ಹುಲಿನೇ, ಅದು ನಮ್ಗೆ ಒಳ್ಳೇದು ಮಾಡುತ್ತೆ. ನೀವಿಬ್ಬರು ನಮ್ಮ ಹತ್ತಿರ ಊಟ ತಿಂದವರ ಹತ್ತಿರ ಸಾಕಿಕೊಂಡ ಹುಲಿನ ನೋಡ್ಬೋದು ಅಂತ ಹೇಳಿ, ಆಗ ಇನ್ನೂ ಹೆಚ್ಚು ಜನ ಬರ್ತಾರೆ ಎಂದು ರಮೇಶ್ ಹೇಳುತ್ತಾನೆ. ಅತಿ ಕಷ್ಟದಿಂದ ಆ ಕುಟುಂಬ ಎಲ್ಲವನ್ನೂ ಒಪ್ಪಿಸುತ್ತಾನೆ. ಸರಿ ಮಗನೇ. ಇನ್ನು ರಮೇಶ್ ಅಲ್ಲಿಂದ ಎತ್ತಿನ ಕಟ್ಟಿರುವ ಎತ್ತಿನ ಗಾಡಿ ಹತ್ರ ಬರ್ತಾನೆ. ಸುತ್ತಮುತ್ತಲು ಯಾರಾದರೂ ತನ್ನನ್ನು ಗಮನಿಸುತ್ತಾರೋ ಎಂದು ನೋಡುತ್ತಾನೆ. ಯಾರೂ ತನ್ನನ್ನು ನೋಡುತ್ತಿಲ್ಲ ಎಂದು ನಿರ್ಧರಿಸಿಕೊಂಡ ಮೇಲೆ ಕಣ್ಣು ಮುಚ್ಚಿಕೊಂಡು ಕೈ ಮುಗಿದುಕೊಂಡು ಮಂತ್ರ ಓದುತ್ತಾನೆ. ತಕ್ಷಣ ರಮೇಶ್ ಹುಲಿಯಾಗಿ ಬದಲಾಗಿ ಹೋಗುತ್ತಾನೆ. ಹುಲಿ ಎತ್ತಿನ ಗಂಡಿಯನ್ನು ಕಟ್ಟಿಕೊಂಡು ಅತ್ತೆ ಸೊಸೆಯರ ಹತ್ರ ಬರುತ್ತೆ.
ಅತ್ತೆ, ಅವ್ರು ಹೇಳಿದ ಹಾಗೆ ಹುಲಿ ಗಾಡಿ ಬಂತು ಎಂದು ಮಾತನಾಡಿಕೊಂಡು ಪ್ರಸಾದನ ಸಹಾಯದಿಂದ ಅಡಿಗೆ ಪಾತ್ರೆಗಳನ್ನು ಹತ್ತಿಸುತ್ತಾರೆ ಗಾಡಿ ಮೇಲೆ. ಹುಲಿಯ ಜೊತೆ ಇರುವ ಗಾಡಿಯನ್ನು ತೆಗೆದುಕೊಂಡು ದಿನವೂ ಇರುವ ಜಾಗಕ್ಕೆ ಹೋಗುತ್ತಾರೆ ಅತ್ತೆ ಸೊಸೆಯರು. ಹುಲಿ ಗಾಡಿಯನ್ನ ತಗೊಂಡು ಬಂದಿದ್ದರಿಂದ ಅಲ್ಲಿ ತಿನ್ನುವವರೆಲ್ಲ ನೋಡಿ ಸಂಭ್ರಮ ಪಡುತ್ತಾ ಇರ್ತಾರೆ. ಇದುವರೆಗೂ ಅಲ್ಲಿ ಊಟ ಮಾಡದವರು ಕೂಡ ಅತ್ತೆ ಸೊಸೆಯರ ಹತ್ರ ಹೋಗಿ ಹುಲಿಯನ್ನು ನೋಡುತ್ತಾ ಅನ್ನ ಹಾಕಿಕೊಂಡು ತಿನ್ನುತ್ತಾ ಆನಂದಿಸುತ್ತಾ ಇರ್ತಾರೆ. ಯಾರೂ ಭಯಪಡಬೇಡಿ, ಈ ಹುಲಿನ ನಾವು ಸಾಕಿಕೊಳ್ತಾ ಇದ್ದೀವಿ, ನಿಮಗೆ ಯಾರಿಗೂ ಎಂತಹ ಹಾನಿಯೂ ಮಾಡೋದಿಲ್ಲ, ಕಷ್ಟ ಕೂಡ ಬರೋದಿಲ್ಲ ಎಂದು ಹೇಳುತ್ತಾ ಇರುತ್ತಾಳೆ. ಹಾಗೆ ಸಮಯ ಕಳೆಯುತ್ತಿದ್ದ ಹಾಗೆ ತೆಗೆದುಕೊಂಡು ಬಂದ ಫುಡ್ ಎಲ್ಲ ಆಗಿ ಹೋಗುತ್ತೆ. ಹುಲಿ ಗಾಡಿ ಜೊತೆ ತಿರುಗಿ ಮನೆಗೆ ಬರುತ್ತಾರೆ ಅತ್ತೆ ಸೊಸೆಯರು. ಆಗ ಅವರಿಗೆ ಜ್ವರ ಬಂದ ತಮ್ಮ ಎತ್ತು ನೆನಪಿಗೆ ಬರುತ್ತೆ. ಎತ್ತಿನ ಹತ್ರ ಬರುತ್ತಾರೆ. ಹುಲಿ ರಮೇಶನ ಹಾಗೆ ಬದಲಾಗುತ್ತಾನೆ. ರಮೇಶನಿಗೆ ಮಾಯಾಶಕ್ತಿ ಇರುವ ವಿಷಯ ಆ ಮನೆಯಲ್ಲಿ ಯಾರಿಗೂ ತಿಳಿದಿಲ್ಲ. ಅತ್ತೆ ಸೊಸೆಯರು ಎತ್ತನ್ನ ನೋಡಿಕೊಂಡು ಸಂತೋಷದಿಂದಿರುತ್ತಾರೆ.